ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಪರರಿಗೆ ಸಹಾಯ ಮಾಡುವಂತಹ ದಿನವಾಗಿದೆ. ಸಕಲ ಕಾರ್ಯಗಳಲ್ಲಿ ಯಶಸ್ಸನ್ನ ಸಾಧಿಸುತ್ತೀರಿ. ವೃಷಭ ರಾಶಿ. ನಾನಾ ರೀತಿಯ ಚಿಂತೆ ಕಾಡಬಹುದು. ಯಾರನ್ನು ಹೆಚ್ಚಾಗಿ ನಂಬಲು ಹೋಗಬೇಡಿ. ಮಿಥುನ ರಾಶಿ. ತಾಯಿಯ ಕಡೆಯಿಂದ ಸಾಕಷ್ಟು ಸಹಾಯ ಒದಗಿ ಬರುತ್ತದೆ. ಉತ್ತಮ ದಿನವಾಗಿದೆ. ಕಟಕ ರಾಶಿ. ಒತ್ತಡದ ಜೀವನ, ದೃಢ ನಿರ್ಧಾರದಿಂದ ಅಭಿವೃದ್ಧಿ, ವ್ಯಾಪಾರದಲ್ಲಿ ಲಾಭ. ಸಿಂಹ ರಾಶಿ. ಖಾಸಗಿ ಉದ್ಯೋಗಿಗಳಿಗೆ ಬಡ್ತಿ ಸಿಗುವಂತಹ ದಿನ. ಕನ್ಯಾ ರಾಶಿ. ಸಂಗಾತಿಗೆ ನಿಮ್ಮೊಂದಿಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲು ಅವಕಾಶ ಮಾಡಿಕೊಡುತ್ತೀರಿ. ತುಲಾ ರಾಶಿ. ಶಾರೀರಿಕ ಸಮಸ್ಯೆ, ಸಣ್ಣ ವ್ಯಾಪಾರಸ್ಥರಿಗೆ ಕೊಂಚ ಲಾಭ, ಅಧಿಕಾರಿಗಳಿಗೆ ತೊಂದರೆ ಎದುರಾಗುವಂತಹ ದಿನ. ವೃಶ್ಚಿಕ ರಾಶಿ. ಸ್ನೇಹಿತರಿಗೆ ಸಹಕಾರ ಇರುತ್ತದೆ. ಹಣಕಾಸಿನ ವಿಚಾರದಲ್ಲಿ ಶುಭ ಸುದ್ದಿ ಇದೆ. ಸ್ವಯಂ ಉದ್ಯೋಗ ಮಾಡುವವರಿಗೆ ಶುಭ ದಿನವಾಗಿದೆ. ಧನುಸ್ ರಾಶಿ. ದಾಂಪತ್ಯ ಜೀವನದಲ್ಲಿ ಕಲಹ, ಗೊಂದಲದ ವಾತಾವರಣ ನಿರ್ಮಾಣವಾಗಬಹುದು. ಮಕರ ರಾಶಿ. ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ ಲಾಭದಾಯಕವಾದಂತಹ ದಿನ. ಕುಂಭರಾಶಿ. ಆರೋಗ್ಯ ಉತ್ತಮವಾಗಿರುತ್ತದೆ. ಧಾರ್ಮಿಕ ಕಾರ್ಯಗಳಿಗೆ ಹೆಚ್ಚು ಒತ್ತು, ತಾಯಿಯಿಂದ ಸಹಾಯ ಸಿಗುತ್ತದೆ. ಕೊನೆಯದಾಗಿ ಮೀನರಾಶಿ. ತಂದೆ ತಾಯಿ ಆಶೀರ್ವಾದದಿಂದ ಉತ್ತಮ ಸ್ಥಾನ, ಕುಲದೇವತಾ ದರ್ಶನ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.